ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ವಿಜ್ಞಾನ ಭಾಗ 1 ಅಧ್ಯಾಯ 5 ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡೆದುಕೊಳ್ಬೋದು. ಅಭ್ಯಾಸಗಳು. ಪ್ರಶ್ನೆ 1, ಈ ಕೆಳಗಿನ ಪ್ರಕ್ರಿಯೆಗಳು ಒಳಗೊಂಡಿರುವ ಬದಲಾವಣೆಗಳನ್ನು ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳಾಗಿ ವರ್ಗೀಕರಿಸಿ. ಮೊದಲನೇದ್ದು ಎ ದ್ಯುತಿ ಸಂಶ್ಲೇಷಣೆ. ದ್ಯುತಿ ಸಂಶ್ಲೇಷಣೆ ಇದು ರಾಸಾಯನಿಕ ಬದಲಾವಣೆ. ನೀರಿನಲ್ಲಿ ಸಕ್ಕರೆಯನ್ನು ವಿಲೀನಗೊಳಿಸುವುದು. ನೀರಿನಲ್ಲಿ ಸಕ್ಕರೆಯನ್ನು ವಿಲೀನಗೊಳಿಸುವುದು ಇದು ಭೌತ ಬದಲಾವಣೆ. ಅದೇ ರೀತಿ ಕಲ್ಲಿದ್ದಲಿನ ಉರಿಯುವಿಕೆ. ಕಲ್ಲಿದ್ದಲಿನ ಉರಿಯುವಿಕೆ ಇದು ರಾಸಾಯನಿಕ ಬದಲಾವಣೆ. ಮೇಣದ ದ್ರವೀಕರಣ. ಮೇಣದ ದ್ರವೀಕರಣ ಇದು ಭೌತ ಬದಲಾವಣೆ. ಅಲ್ಯೂಮಿನಿಯಮನ್ನು ಬಡಿದು ತೆಳುವಾದ ಹಾಳೆಯಾಗಿ ಮಾಡುವುದು ಇದು ಭೌತ ಬದಲಾವಣೆ. ಆಹಾರದ ಜೀರ್ಣವಾಗುವಿಕೆ. ಆಹಾರದ ಜೀರ್ಣವಾಗುವಿಕೆ ಇದು ರಾಸಾಯನಿಕ ಬದಲಾವಣೆ. ಪ್ರಶ್ನೆ 2, ಈ ಕೆಳಗಿನ ಹೇಳಿಕೆಗಳು ಸರಿಯೋ ಅಥವಾ ತಪ್ಪೋ ತಿಳಿಸಿ. ಒಂದು ವೇಳೆ ತಪ್ಪಾಗಿದ್ದಲ್ಲಿ ಸರಿಯಾದ ಹೇಳಿಕೆಯನ್ನು ನಿಮ್ಮ ನೋಟ್ಬುಕ್ ಪುಸ್ತಕದಲ್ಲಿ ಬರೆಯಿರಿ. ಎ ಮರದ ದಿಮ್ಮಿಯನ್ನು ತುಂಡುಗಳಾಗಿ ಕತ್ತರಿಸುವುದು ಒಂದು ರಾಸಾಯನಿಕ ಬದಲಾವಣೆ. ಈ ಹೇಳಿಕೆ ತಪ್ಪು. ಮರದ ದಿಮ್ಮಿಗಳನ್ನು ತುಂಡುಗಳಾಗಿ ಕತ್ತರಿಸುವುದು ಇದು ಭೌತ ಬದಲಾವಣೆ, ಇದು ರಾಸಾಯನಿಕ ಬದಲಾವಣೆ ಅಲ್ಲ. ಅದೇ ರೀತಿ ಎರಡನೇದ್ದು, ಎಲೆಗಳಿಂದ ಗೊಬ್ಬರವನ್ನು ತಯಾರಿಸುವುದು ಒಂದು ಭೌತ ಬದಲಾವಣೆ. ಎಲೆಗಳಿಂದ ಗೊಬ್ಬರವನ್ನು ತಯಾರಿಸುವುದು ರಾಸಾಯನಿಕ ಬದಲಾವಣೆ, ಇದು ಕೂಡ ತಪ್ಪಾಗಿದೆ. ಸತುವನ್ನು ಲೇಪಿಸಿದ ಕಬ್ಬಿಣದ ಪೈಪುಗಳು ಸುಲಭವಾಗಿ ತುಕ್ಕು ಹಿಡಿಯುವುದಿಲ್ಲ. ಸತುವನ್ನು ಲೇಪಿಸಿದ ಕಬ್ಬಿಣದ ಪೈಪುಗಳು ಸುಲಭವಾಗಿ ತುಕ್ಕು ಹಿಡಿಯುವುದಿಲ್ಲ, ಇದು ಸರಿಯಾಗಿದೆ. ಕಬ್ಬಿಣ ಮತ್ತು ತುಕ್ಕು ಒಂದೇ ರೀತಿಯ ಪದಾರ್ಥಗಳು. ಒಂದೇ ರೀತಿಯ ಪದಾರ್ಥಗಳು, ಇದು ತಪ್ಪು. ಯಾಕಂತಂದರೆ ಕಬ್ಬಿಣ ಮೂಲ ವಸ್ತು ಆದರೆ ತುಕ್ಕು ಅನ್ನೋದು ಸಂಯುಕ್ತ ವಸ್ತು. ಆದ್ದರಿಂದ ಕಬ್ಬಿಣ ಮತ್ತು ತುಕ್ಕು ಇವೆರಡು ಬೇರೆ ಬೇರೆ ಪದಾರ್ಥಗಳು. ಹಬೆಯ ಸಾಂದ್ರೀಕರಣ ಒಂದು ರಾಸಾಯನಿಕ ಬದಲಾವಣೆ ಅಲ್ಲ. ಹಬೆಯ ಸಾಂದ್ರೀಕರಣ ರಾಸಾಯನಿಕ ಬದಲಾವಣೆ ಅಲ್ಲ, ಇದು ಭೌತ ಬದಲಾವಣೆ.
ಹಾಗಾಗಿ ಇದು ಸರಿ. ಈ ಕೆಳಗಿನ ಹೇಳಿಕೆಗಳಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿ. ಕಾರ್ಬನ್ ಡೈಆಕ್ಸೈಡನ್ನು ಸುಣ್ಣದ ತಿಳಿಯ ಮೂಲಕ ಹಾಯಿಸಿದಾಗ ಅದು ಡ್ಯಾಶ್ ಉತ್ಪತ್ತಿಯ ಕಾರಣದಿಂದ ಹಾಲಿನಂತೆ ಬೆಳ್ಳಗಾಗುತ್ತದೆ. Calcium carbonate. ಇದಕ್ಕೆ ಸರಿಯಾಗಿರುವಂಥ ಆನ್ಸರ ಕಾರ್ಬನ್ ಡೈಆಕ್ಸೈಡನ್ನು ಸುಣ್ಣದ ತಿಳಿ ನೀರಿನ ಮೂಲಕ ಹಾಯಿಸಿದಾಗ ಅದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಉತ್ಪತ್ತಿಯ ಕಾರಣದಿಂದ ಹಾಲಿನಂತೆ ಬೆಳ್ಳಗ ಕಾಣಿಸುತ್ತದೆ. ಅಡುಗೆ ಸೋಡಾದ ರಾಸಾಯನಿಕ ಹೆಸರು. ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೋನೇಟ್. ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಗಟ್ಟುವ ಎರಡು ವಿಧಾನಗಳು ಬಣ್ಣ ಹಚ್ಚುವುದು ಅಥವಾ ಗ್ರೀಸ್ ಲೇಪಿಸುವುದು ಮತ್ತು ಸತು. ಒಂದು ಪದಾರ್ಥದ ಡ್ಯಾಶ್ ಗುಣಗಳನ್ನು ಮಾತ್ರ ಬದಲಾಗುವುದನ್ನು ಭೌತ ಬದಲಾವಣೆ ಎನ್ನುವರು. ಒಂದು ಪದಾರ್ಥದ ಭೌತ ಗುಣಗಳು ಮಾತ್ರ ಬದಲಾಗುವುದನ್ನು ಭೌತ ಬದಲಾವಣೆ ಎನ್ನುವರು. ಹೊಸ ಪದಾರ್ಥಗಳು ಉತ್ಪತ್ತಿಯಾಗುವುದನ್ನು ಡ್ಯಾಶ್ ಬದಲಾವಣೆ ಎನ್ನುವರು. ಹೊಸ ಪದಾರ್ಥಗಳು ಉತ್ಪತ್ತಿಯಾಗುವುದನ್ನು ರಾಸಾಯನಿಕ ಬದಲಾವಣೆಗಳು ಎನ್ನುವರು. ಪ್ರಶ್ನೆ 4, ಅಡುಗೆ ಸೋಡಾವನ್ನು ನಿಂಬೆ ರಸದೊಂದಿಗೆ ಬೆರೆಸಿದಾಗ ಅನಿಲಗಳು ಬಿಡುಗಡೆಯಾಗುವುದರೊಂದಿಗೆ ಗುಳ್ಳೆಗಳು ಉಂಟಾಗುತ್ತವೆ. ಇದು ಯಾವ ವಿಧದ ಬದಲಾವಣೆಯಾಗಿದೆ ವಿವರಿಸಿ. ಅಡುಗೆ ಸೋಡಾವನ್ನು ನಿಂಬೆ ರಸದೊಂದಿಗೆ ಬೆರೆಸಿದಾಗ ಅನಿಲಗಳು ಬಿಡುಗಡೆಯಾಗುವುದರಿಂದ ಗುಳ್ಳೆಗಳು ಉಂಟಾಗುತ್ತವೆ. ಇದು ರಾಸಾಯನಿಕ ಬದಲಾವಣೆಯಾಗಿದೆ. ಯಾವ ಬದಲಾವಣೆಯಾಗಿದೆ? ರಾಸಾಯನಿಕ ಬದಲಾವಣೆಯಾಗಿದೆ. ಅಡುಗೆ ಸೋಡಾ ಅಂದರೆ ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೋನೇಟ್. ನಿಂಬೆ ರಸದಲ್ಲಿರುವ ಸಿಟ್ರಿಕ್ ಆಮ್ಲದ ನಿಂಬೆ ರಸದಲ್ಲಿರುವಂಥ ಆಮ್ಲ ಸಿಟ್ರಿಕ್ ಆಮ್ಲದೊಂದಿಗೆ ವರ್ತಿಸುವ ಕಾರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡುತ್ತದೆ. ಇಲ್ಲಿ ರಾಸಾಯನಿಕ ಗುಣಗಳು ಬದಲಾವಣೆಯಾಗಿ ಹೊಸ ವಸ್ತು ಉತ್ಪತ್ತಿಯಾಗುವುದರಿಂದ ಇದು ರಾಸಾಯನಿಕ ಬದಲಾವಣೆ ಆಗಿದೆ. ಪ್ರಶ್ನೆ 5, ಮೇಣದ ಬತ್ತಿಯು ಉರಿಯುವಾಗ ಭೌತ ಮತ್ತು ರಾಸಾಯನಿಕ ಗುಣಗಳೆರಡೂ ನಡೆಯುತ್ತವೆ. ಈ ಬದಲಾವಣೆಗಳನ್ನು ಗುರುತಿಸಿ ಭೌತ ಮತ್ತು ರಾಸಾಯನಿಕ ಗುಣಗಳೆರಡೂ ನಡೆಯುವ ಪರಿಚಿತವಾದ ಇನ್ನೊಂದು ರಾಸಾಯನಿಕ ಕ್ರಿಯೆಯನ್ನು ಉದಾಹರಣೆಯಾಗಿ ನೀಡಿ. ಮೊದಲನೇದಾಗಿ ಅವರೇ ಕೊಟ್ಟಿರುವಂತೆ ಮೇಣದ ಬತ್ತಿ ಉರಿಯುವಾಗ ಆಗುವ ಭೌತ ಬದಲಾವಣೆ ಅಂದರೆ ರಾಸಾಯನಿಕ ಬದಲಾವಣೆಯಲ್ಲಿ ಆವಿಯಾದ ಮೇಣವು ಉರಿದು ಇಂಗಾಲದ ಡೈಆಕ್ಸೈಡ್ ಮತ್ತು ಶಾಖವನ್ನು ಕೊಡುತ್ತದೆ. ಇದೇ ರೀತಿ ಪರಿಚಿತವಾದ ಇನ್ನೊಂದು ಕ್ರಿಯೆ ಅಂದರೆ ಅಡುಗೆ ಮನೆಯಲ್ಲಿ ಉರಿಯುವಂಥ LPG gas, ಇದರಲ್ಲಿ ಆಗುವಂಥ ಭೌತ ಬದಲಾವಣೆ ಅಂದರೆ ದ್ರವ ರೂಪದ ರಾಸಾಯನಿಕ ಅನಿಲವಾಗಿ ಹೊರಬರ್ತೈತಿ. ಆ ಅನಿಲವು ಉರಿದ ಶಾಖವನ್ನು ಉತ್ಪತ್ತಿ ಮಾಡ್ತೈತಿ. ಇದು ಏನಾಗೈತಿ ಅಂದ್ರೆ ರಾಸಾಯನಿಕ ಬದಲಾವಣೆ ಆಗಿದೆ.
ಪ್ರಶ್ನೆ 6, ಹಾಲು ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆ ಎಂದು ತೋರಿಸುವಿರಿ. ಹಾಲು ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆ, ಏಕೆಂದರೆ ಹಾಲಿನಲ್ಲಿರುವ ಎಲ್ಲ ಗುಣಗಳು ಬದಲಾವಣೆ ಹೊಂದಿ ಹೊಸ ವಸ್ತುವಾದ ಮೊಸರು ಉತ್ಪತ್ತಿಯಾಗುತ್ತದೆ. ಮೊಸರಿನಲ್ಲಿರುವಂಥ ಹೊಸ ಗುಣಗಳಿಂದ ಪುನಃ ಹಾಲನ್ನು ಪಡೆಯಲು ಸಾಧ್ಯವಿಲ್ಲ. ಇದು ಒಂದು ಶಾಶ್ವತ ಬದಲಾವಣೆಯಾಗಿದೆ. ಅಂದರೆ ಹಾಲಿನಿಂದ ಮೊಸರನ್ನು ಪಡ್ಕೋತೀವಿ, ಆದರೆ ಮೊಸರಿನಿಂದ ಹಾಲನ್ನು ಪಡೀಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಇದೊಂದು ಶಾಶ್ವತವಾಗಿರುವಂಥ ಬದಲಾವಣೆಯಾಗಿದೆ. ಹಾಲು ಮತ್ತು ಮೊಸರನ್ನು ರಾಸಾಯನಿಕ ಗುಣಗಳು ಬೇರೆ ಬೇರೆ ಆಗಿರುತ್ತವೆ. ಆದ್ದರಿಂದ ಹಾಲು ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆಯಾಗಿದೆ. ಪ್ರಶ್ನೆ 7, ಮರವನ್ನು ಸುಡುವುದು ಮತ್ತು ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಇವೆರಡೂ ಬೇರೆ ಬೇರೆ ವಿಧದ ಬದಲಾವಣೆಗಳೆಂದು ಏಕೆ ಪರಿಗಣಿಸಲಾಗುತ್ತದೆ? ವಿವರಿಸಿ. ಮರವನ್ನು ಸುಡುವುದು, ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಇವೆರಡೂ ಬೇರೆ ಬೇರೆ ವಿಧದ ಬದಲಾವಣೆ. ಯಾಕಂತಂದ್ರೆ ಮರವನ್ನು ಸುಡುವುದರಿಂದ ಬೂದಿ ಬರ್ತೈತಿ, ಇದರಿಂದ ಮರವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮರವನ್ನು ಸುಟ್ಟರೆ ಅದರಿಂದ ಬೂದಿ ಪಡೆಯುವುದು, ಆದರೆ ಬೂದಿಯಿಂದ ಮರವನ್ನು ಪಡೀಲಿಕ್ಕೆ ಸಾಧ್ಯವಿಲ್ಲ. ಇದು ಶಾಶ್ವತವಾಗಿರುವಂಥ ಬದಲಾವಣೆ, ಇದು ರಾಸಾಯನಿಕ ಬದಲಾವಣೆ. ಶಾಶ್ವತವಾಗಿ ಬದಲಾವಣೆ ಆಗಿರುವಂಥದ್ದು ರಾಸಾಯನಿಕ ಬದಲಾವಣೆಯಾಗಿದೆ. ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಇದೇನಾಗೈತೆ ಅಂದ್ರೆ ಭೌತ ಬದಲಾವಣೆ. ಇಲ್ಲಿ ಹೊಸ ವಸ್ತು ಉತ್ಪತ್ತಿಯಾಗುವುದಿಲ್ಲ ಮತ್ತು ಗುಣದಲ್ಲೂ ಸಹ ಯಾವುದೇ ಬದಲಾವಣೆ ಆಗುವುದಿಲ್ಲ. ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಇದು ಭೌತ ಬದಲಾವಣೆ. ಆದ್ರೆ ಮರವನ್ನು ಸುಟ್ಟುವುದರಿಂದ ಏನು ಬರ್ತೈತಿ? ಬೂದಿ ಬರ್ತೈತಿ. ಇದು ಏನಾಗೈತಿ ಅಂದ್ರೆ ರಾಸಾಯನಿಕ ಬದಲಾವಣೆ ಆಗೈತಿ. ರಾಸಾಯನಿಕ ಬದಲಾವಣೆ ಶಾಶ್ವತವಾಗಿರುವಂಥ ಬದಲಾವಣೆ. ರಾಸಾಯನಿಕ ಮತ್ತು ಭೌತ ಬದಲಾವಣೆಯಲ್ಲಿ ಎರಡರ ಗುಣಗಳು ಕೂಡ ಬೇರೆಯಾಗಿರುವುದರಿಂದ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು ಬೇರೆ ವಿಧದ ಬದಲಾವಣೆಗಳಂಥೇಳಿ ಪರಿಗಣಿಸಲಾಗುತ್ತದೆ. ಪ್ರಶ್ನೆ 8, ಕಾಪರ್ ಸಲ್ಫೇಟ್ನ ಹರಳುಗಳನ್ನು ಹೇಗೆ ತಯಾರಿಸಲಾಗುತ್ತದೆ ವಿವರಿಸಿ. ಕಾಪರ್ ಸಲ್ಫೇಟ್ನ ಹರಳುಗಳನ್ನು ಹೇಗೆ ತಯಾರಿಸಲಾಗುತ್ತದೆ ಅಂತಂದ್ರೆ ಒಂದು ಬೀಕರ್ನಲ್ಲಿ ಒಂದು ಲೋಟದಷ್ಟು ನೀರನ್ನು ತಗೋಬೇಕು. ಇದಕ್ಕೆ ಸಾರರಿಕ್ತ ಸಲ್ಫುರಿಕ್ ಆಮ್ಲದ ಕೆಲವು ಹನಿಗಳನ್ನು ಸೇರಿಸಬೇಕು. ಆಮೇಲೆ ಅದನ್ನು ಕಾಸಬೇಕು. ನೀರು ಕುದಿಯಲು ಪ್ರಾರಂಭವಾದ ನಂತರ ಅದಕ್ಕೆ ಕಾಪರ್ ಸಲ್ಫೇಟ್ನ ಪುಡಿಯನ್ನು ನಿಧಾನವಾಗಿ ಸೇರಿಸ್ತಾ ಅದನ್ನ ಶೇಕ್ ಮಾಡ್ತಿರಬೇಕು. ಇನ್ನಷ್ಟು ಪುಡಿಯನ್ನು ವಿಲೀನಗೊಳಿಸಲು ಸಾಧ್ಯವಾಗುವವರೆಗೂ ಕಾಪರ್ ಸಲ್ಫೇಟನ್ನು ಸೇರಿಸುತ್ತೀರಿ. ಈ ಸಂತೃಪ್ತ ದ್ರಾವಣವನ್ನು ಅಲುಗಾಡಿಸಬಾರದು. ಸ್ವಲ್ಪ ಹೊತ್ತಿನ ನಂತರ ಬೀಕರ್ನಲ್ಲಿ ಕಾಪರ್ ಸಲ್ಫೇಟ್ನ ಹರಳುಗಳು ಕಾಣಿಸುತ್ತವೆ. ಈ ರೀತಿ ಕಾಪರ್ ಸಲ್ಫೇಟ್ನ ಹರಳುಗಳನ್ನು ತಯಾರಿಸುವ ಪ್ರಕ್ರಿಯೆಯನ್ನು ಸ್ಫಟಿಕೀಕರಣ ಅಂಥೇಳಿ ಕರೀತಾರೆ. ಇದು ಭೌತ ಬದಲಾವಣೆ ಆಗಿದೆ.
ಪ್ರಶ್ನೆ 9, ಕಬ್ಬಿಣದ ಗೇಟಿಗೆ ಬಣ್ಣ ಬಳಿಯುವುದರಿಂದ ತುಕ್ಕು ಹಿಡಿಯುವುದನ್ನು ಹೇಗೆ ತಡೆಗಟ್ಟಬಹುದು ವಿವರಿಸಿ. ಕಬ್ಬಿಣದ ಗೇಟಿಗೆ ಬಣ್ಣವನ್ನು ಬಳಿಯುವುದರಿಂದ ತುಕ್ಕು ಹಿಡಿಯುವುದನ್ನು ತಡೆಗಟ್ಟಬಹುದು. ಹೆಂಗೆ, ಯಾವ ರೀತಿ ಅಂತಂದ್ರೆ, ಕಬ್ಬಿಣದ ಗೇಟ್ ಯಾವಾಗಲೂ ವಾತಾವರಣದ ಗಾಳಿ ಮತ್ತು ನೀರಿನ ಸಂಪರ್ಕದಲ್ಲಿರುವುದರಿಂದ ಬೇಗನೆ ತುಕ್ಕು ಹಿಡಿಯುವಂಥ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಇದಕ್ಕೆ ಬಣ್ಣ ಬಳಿಯುವುದರಿಂದ ಕಬ್ಬಿಣವು ನೇರವಾಗಿ ಗಾಳಿ ಮತ್ತು ನೀರಿನಿಂದ ಸಂಪರ್ಕ ಹೊಂದಲಿಕ್ಕೆ ಸಾಧ್ಯವಿರುವುದಿಲ್ಲ. ಈ ರೀತಿ ಕಬ್ಬಿಣದ ಗೇಟಿಗೆ ಬಣ್ಣವನ್ನು ಹಚ್ಚುವುದರಿಂದ ತುಕ್ಕು ಹಿಡಿಯುವುದನ್ನು ತಪ್ಪಿಸಬಹುದು. ಪ್ರಶ್ನೆ 10, ಮರುಭೂಮಿಗಿಂತ ಕರಾವಳಿ ಪ್ರದೇಶದಲ್ಲಿ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವ ವೇಗ ಹೆಚ್ಚು ಏಕೆ? ಮರುಭೂಮಿಗಿಂತ ಕರಾವಳಿಯಲ್ಲಿ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವ ವೇಗ ಹೆಚ್ಚು ಏಕೆ ಅಂತಂದ್ರೆ, ಮರುಭೂಮಿಯ ಗಾಳಿಯಲ್ಲಿ ನೀರಿನ ಅಂಶ ಕಡಿಮೆ ಇರ್ತೈತಿ. ಅದೇ ರೀತಿ ಕರಾವಳಿಯ ಗಾಳಿಯಲ್ಲಿ ನೀರಿನ ಅಂಶ ಹೆಚ್ಚಿಗೆ ಇರ್ತೈತಿ. ಆದ್ದರಿಂದ ಮರುಭೂಮಿಗಿಂತ ಕರಾವಳಿ ಪ್ರದೇಶದಲ್ಲಿ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವಂಥ ಸಾಧ್ಯತೆ ಹೆಚ್ಚಾಗಿರ್ತೈತಿ. ಪ್ರಶ್ನೆ 11, ನಾವು ಅಡುಗೆ ಮನೆಯಲ್ಲಿ ಬಳಸುವ ಅನಿಲವನ್ನು ದ್ರವೀಕೃತ ಪೆಟ್ರೋಲಿಯಂ ಅನಿಲ ಅಂದರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ LPG ಅಂತೇಳಿ ಕರೀತಾರೆ. ಅದಕ್ಕೆ ಸಿಲಿಂಡರ್ನ ಒಳಗೆ ಅದು ದ್ರವ ರೂಪದಲ್ಲಿರ್ತೈತಿ. ಸಿಲಿಂಡರ್ನಿಂದ ಹೊರಗೆ ಬರುವಾಗ ಅನಿಲವಾಗ್ತೈತಿ, ಅಂದ್ರೆ ಬದಲಾವಣೆ ಎ ಅಂತೇಳಿ ಕರಿತೀರಿ. ನಂತರ ಅದು ಉರಿತೈತಿ. ಉರಿಯುವಾಗ ಅದರ ಬದಲಾವಣೆಯನ್ನು ಬಿ ಅಂತೇಳಿ ಕರಿತೀರಿ. ಈ ಬದಲಾವಣೆಗಳಿಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳಿಗೆ ಸರಿಯಾದನ್ನು ಆರಿಸಿ. ಪ್ರಕ್ರಿಯೆ ಎ ಯು ಒಂದು ರಾಸಾಯನಿಕ ಬದಲಾವಣೆ, ಪ್ರಕ್ರಿಯೆ ಬಿ ಯು ಒಂದು ರಾಸಾಯನಿಕ ಬದಲಾವಣೆ, ಎ ಮತ್ತು ಬಿ ಪ್ರಕ್ರಿಯೆಗಳು ರಾಸಾಯನಿಕ ಬದಲಾವಣೆಗಳು, ಇವುಗಳಲ್ಲಿ ಯಾವುದೂ ರಾಸಾಯನಿಕ ಬದಲಾವಣೆ ಅಲ್ಲ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಬಿ. ಅಂದರೆ ಸಿಲಿಂಡರ್ನ ಒಳಗೆ ದ್ರವ ರೂಪದಲ್ಲಿರುವಾಗ ಅದು ಹೊರಗೆ ಬರುವಾಗ ಅನಿಲ ಆಗ್ತೈತಿ, ಅದು ಬದಲಾವಣೆ ಆಗುವುದಿಲ್ಲ, ಅಂದರೆ ಅದು ರಾಸಾಯನಿಕ ಬದಲಾವಣೆ ಅಲ್ಲ. ಅದೇ ರೀತಿ ಅದು ನಂತರ ಉರಿತಂತಂದ್ರೆ ಅದು ರಾಸಾಯನಿಕ ಬದಲಾವಣೆ ಆಗ್ತೈತಿ. ಅಂದರೆ ಯಾವುದು? ಎಸ್, ಪ್ರಕ್ರಿಯೆ ಬಿ ಒಂದು ರಾಸಾಯನಿಕ ಬದಲಾವಣೆಯಾಗಿದೆ. ಪ್ರಶ್ನೆ 12, ಅವಾಯುವಿಕ ಬ್ಯಾಕ್ಟೀರಿಯಾವು ಪ್ರಾಣಿ ತ್ಯಾಜ್ಯವನ್ನು ಜೀರ್ಣಿಸಿಕೊಂಡು ಜೈವಿಕ ಅನಿಲವನ್ನು ಉತ್ಪಾದಿಸುತ್ತದೆ. ಅಂದ್ರೆ ಅವಾಯುವಿಕ ಬ್ಯಾಕ್ಟೀರಿಯಾವು ಪ್ರಾಣಿ ತ್ಯಾಜ್ಯವನ್ನು ಜೀರ್ಣಿಸಿಕೊಂಡು ಜೈವಿಕ ಅನಿಲವನ್ನು ಉತ್ಪಾದಿಸುತ್ತದೆ. ಅದಕ್ಕೆ ಏನಂತಾರೆ ಅಂದ್ರೆ ಬದಲಾವಣೆ ಎ ಅಂತೇಳಿ ಕರೀತಾರೆ. ಈ ಜೈವಿಕ ಅನಿಲವು ನಂತರ ಇಂಧನವಾಗಿ ಉರಿತೈತಿಲ್ಲ, ಅದಕ್ಕೆ ಬದಲಾವಣೆ ಬಿ ಅಂತೇಳಿ ಕರೀತಾರೆ. ಈ ಬದಲಾವಣೆಗಳಿಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದುದನ್ನು ಆರಿಸಿ. ಪ್ರಕ್ರಿಯೆ ಎ ಒಂದು ರಾಸಾಯನಿಕ ಬದಲಾವಣೆಯಾಗಿದೆ, ಪ್ರಕ್ರಿಯೆ ಬಿ ಒಂದು ರಾಸಾಯನಿಕ ಬದಲಾವಣೆಯಾಗಿದೆ, ಪ್ರಕ್ರಿಯೆ ಎ ಮತ್ತು ಬಿ ಎರಡೂ ರಾಸಾಯನಿಕ ಬದಲಾವಣೆಗಳು, ಇವುಗಳು ಯಾವುದೂ ರಾಸಾಯನಿಕ ಬದಲಾವಣೆ ಅಲ್ಲ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಸಿ, ಎ ಮತ್ತು ಬಿ ಪ್ರಕ್ರಿಯೆಗಳೆರಡೂ ರಾಸಾಯನಿಕ ಬದಲಾವಣೆಗಳಾಗಿವೆ.
ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಾಗಿತ್ತು 7ನೇ ತರಗತಿಯ ಅಧ್ಯಾಯ 5 ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.